ನಮಸ್ಕಾರ. ಇಂದು ನವೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತು, ಇಂದಿನ ಕಗ್ಗ ಐನೂರು. ನಿನ್ನೆ ಮಾಡಿದ ಕಗ್ಗದ ಕೊನೆಯ ಸಾಲು ಈಶ ಪ್ರಸಾದದಿಂ ಮಂಕುತಿಮ್ಮ. ಆದ್ದರಿಂದ ಇಂದಿನ ಕಗ್ಗವನ್ನು ದ ಇಂದ ಮುಂದುವರ್ಸೋಣ. ದೇವನೇ ನತಿಶೈನ ಅತಿಶಯಿತ ಮಾನಿಸನೆ ಭೋಗಕ್ಕೆ ಹೂವುಣಿಸು ಮೂಡು ಪೊಡವೆ ಯವನಿಗಂಬೇಕೆ ಆವುದೊಳ್ಳಿತೋ ತನಗೆ ನರನದನು ಪರಮಂಗೆ ನೈವೇದಿಪುದು ಸಾಜ ಮಂಕುತಿಮ್ಮ. ದೇವನೇ ನತಿಶಯಿತ ಮಾನಿಸನೆ ಭೋಗಕ್ಕೆ ಹೂವುಣಿಸು ಮುಡುಪೊಡವೆ ಯವನಿಗಂಬೇಕೆ ಆವುದೊಳ್ಳಿತೋ ತನಗೆ ನರನದನು ಪರಮಂಗೆ ನೈವೇದಿಪುದು ಸಾಜ ಮಂಕುತಿಮ್ಮ. ಮತ್ತೊಮ್ಮೆ ನೋಡೋಣ. ದೇವನೇ ನತಿಶಯಿತ ಮಾನಿಸನೆ ಭೋಗಕ್ಕೆ ಹೂವುಣಿಸು ಮುಡುಪೊಡವೆ ಯವನಿಗಂಬೇಕೆ ಆವುದೊಳ್ಳಿತೋ ತನಗೆ ನರನದನು ಪರಮಂಗೆ ನೈವೇದಿಪುದು ಸಾದ ಸಾಜ ಮಂಕುತಿಮ್ಮ, ನೈವೇದಿಪುದು ಸಾಜ ಮಂಕುತಿಮ್ಮ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಮುಂಚೆನೆ ಒಂದ್ಸತಿ ದೇವರೆಂಬುದದೇನು ಕಗ್ಗತ್ತಲೆಯ ಗವಿಯೇ ನಾವರಿಯಲಾಗದರೆಲ್ಲದರೊಟ್ಟು ಹೆಸರೇ ಅಂತ ಕೇಳಿದ್ರು. ಕಾವನೋರ್ವನಿರಲ್ಕೆ ಜಗದ ಕಥೆಯೇಕಿಂತೂ ಸಾವು ಹುಟ್ಟುಗಳೇನು ಮಂಕುತಿಮ್ಮ ಅಂತ ಮುಂಚೆ ಒಂದ್ಸತಿ ಕೇಳಿದ್ದನ್ನು ನಾವು ನೋಡಿದ್ವಿ. ಈಗ ಈ ದೇವರು ಅಂದ್ರೇನು? ಅವೇನು ಅತಿಶಯದ ಮಾನಿಸ, ಅತಿಶಯಿತ ಮಾನಿಸನೇ ಅವನು ಅಂದರೆ ಏನು ಎಕ್ಸ್ಟ್ರಾರ್ಡಿನರಿ ಹ್ಯೂಮನ್ ಅವನು? ಹ್ಯೂಮನ್ ಅಂದರೆ ನಾನು ಮನುಷ್ಯ, ಮಾನಸ, ಮನಸ್ಸಿರೋನು ಮಾನಸ, ಮಾನಿಸ. ಮನುಷ್ಯನಾದರೆ ಹೊಟ್ಟೆ ಹಸಿಯತ್ತೆ, ಆದ್ದರಿಂದ ಏನಾದ್ರು ಊಟಕ್ಕೆ ಬೇಕಾಗತ್ತೆ. ಚಳಿ ಆಗತ್ತೆ, ಅದರಿಂದ ಏನಾದ್ರು ಒಂದು ಡ್ರೆಸ್ ಕೊಡಬೇಕಾಗತ್ತೆ. ಅವನಿಗೆ ಶರೀರ ಇರೋದ್ರಿಂದ ಅಲಂಕಾರಕ್ಕೆ ಅಂತ ಹೂವು ಕೊಣಸು ಕೊಡಬೇಕಾಗತ್ತೆ, ಅದ್ರ ಜೊತೆ ಒಡವೆನೂ ಕೊಡಬೇಕಾಗತ್ತೆ. ಆದರೆ ದೇವರು ಏನು ನಮ್ಮ ಥರ ಮನುಷ್ಯನ? ಅವನಿಗೇನು ಶರೀರ ಅನ್ನೋದಿದೆಯಾ? ಅವನಿಗೆ ಊಟ ಬೇಕಾ? ಅವನಿಗೇನು ಹೂ ಬೇಕಾ? ಅವನಿಗೇನು ಇದು ಒಡವೆ ಬೇಕಾ? ಏನು ಬೇಕಿಲ್ವಲ್ಲ ಅವನಿಗೆ. ಇದನ್ನೆಲ್ಲ ಭೋಗಕ್ಕೆ, ಭೋಗ ಮಾಡೋದಕ್ಕೆ ಅಂದರೆ ಅನುಭವಿಸೋದಕ್ಕೆ ಅವನೇನು ಹ್ಯೂಮನ್ಗಿಂತ ಎಕ್ಸ್ಟ್ರಾ ಹ್ಯೂಮನ್ನ, ಅವನು ಎಕ್ಸ್ಟ್ರಾರ್ಡಿನರಿ ಹ್ಯೂಮನ್ನ ಅಂತ ಒಂದು ಪ್ರಶ್ನೆ ಹಾಕ್ತಾರೆ. ದೇವನ್ ದೇವನೇನು ಅತಿಶಯಿತ ಮಾನಿಸನೆ, ಎಕ್ಸ್ಟ್ರಾರ್ಡಿನರಿ ಹ್ಯೂಮನ್ ಅವನೇನಾರು ಭೋಗಕ್ಕೆ ಅಂದರೆ ಈ ಥರ ಮೆಟೀರಿಯಲ್ ಕಂಫರ್ಟ್ಸ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಅವನೇ ನಮ್ಮ ಥರ ಹ್ಯೂಮನ್ ಅವನು? If not human, extraordinary human ಅಷ್ಟೇನಾ? ಹೂವು, ಉಣಿಸು, ಮುಡುಪು, ಒಡವೆ ಅವನಿಗಂಬೇಕೆ? ಅವನು ನಿಜವಾಗ್ಲೂ ಬೇಕಾ ಇವೆಲ್ಲ? ಆವು ದೊಳ್ಳಿತೋ ತನಗೆ ನರನದನು ಪರಮಂ ಪರಮಂಗೆ. ತನಗೆ ಯಾವುದು ಬೇಕು ಅಂತ ಅನ್ಸುತ್ತೋ ನರ ಅದನ್ನು ಪರಮಾತ್ಮನಿಗೆ ನೈವೇದಿಪುದು ಸಹಜ ಮಂಕುತಿಮ್ಮ. ನಿವೇದನೆ ಮಾಡೋದು, ನೈವೇದ್ಯವಾಗಿ ಇಡೋದು ಸಹಜ ಮನುಷ್ಯಂಗೆ.
ಅಂದರೆ ತನ್ನಲ್ಲಿ ಯಾವುದು ಬೆಸ್ಟ್ ಇದೆಯೋ ಎಲ್ಲದಕ್ಕಿಂತ ಒಳ್ಳೆಯ ಅಡುಗೆ ಭಗವಂತನಿಗೆ ಮಾಡಿಕೊಡೋದು. ಅದಕ್ಕೆ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ತದಾಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ ಅಂತ ಭಗವದ್ಗೀತೆಯಲ್ಲಿ ಬರೋ ಹಾಗೆ, ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ ಅಂತ ಭಗವದ್ಗೀತೆಯಲ್ಲಿ ಬರೋ ಹಾಗೆ, ಅದು ಆ ಇನ್ಸ್ಟ್ರಕ್ಷನ್ನು ನಮ್ಮ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ನಮಗೆ ಗೊತ್ತಿಲ್ಲದೆ ಒಳಗೆ ಸೇರ್ಕೊಂಬಿಟ್ಟಿರುತ್ತೆ. ಆ ಶ್ಲೋಕಗಳು ನಮಗೂ ಕೆಲವೊಮ್ಮೆ ಗೊತ್ತಿಲ್ಲದೆ ಇರ್ಬೋದು. ಆದರೂ ಕೂಡ ನೀನು ಏನಪ್ಪ ಒಂದು ಪತ್ರ ಪುಷ್ಪ ಫಲ ತೋಯ ನನಗೆ ಭಕ್ತಿಯಿಂದ ಕೊಡಪ್ಪ ಸಾಕು ಅಂತ ಹೇಳ್ತಾನೆ ಭಗವಂತ. ಆಮೇಲೆ ನೀನು ಏನು ಮಾಡ್ತೀಯೋ, ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸಿ ಯತ್, ನೀನು ಏನು ಕೊಡ್ತೀಯೋ, ಏನು ಬೇಡ್ಕೋತೀಯೋ, ಏನು ವಿಚಾರಿಸ್ಕೋತೀಯೋ ಎಲ್ಲದನ್ನು ನನಗೆ ಕೊಟ್ಬಿಡು, ನನಗೆ ಅರ್ಪಣೆ ಮಾಡಿಬಿಡು, ಆವಾಗ ನಿನಗೆ ಅಟ್ಯಾಚ್ಮೆಂಟ್ ಬೆಳೆಯಲ್ಲ ಅಂತ ಹೇಳ್ತಾನೆ. ಆದ್ದರಿಂದ ದೇವ್ರಿಗೋ ದೇವ್ರಿಗೆ ಬೇಕು ಇದು ಹೂವು ಉಣಿಸು ಉಣಿಸು ಮುಡುಪು ಒಡವೆ ಎಲ್ಲ ದೇವ್ರಿಗೆ ಬೇಕು ಅಂತಲ್ಲ, ತನಗೆ ಬೇಕು. ತಾನು ಯಾವಾಗ ಏನೋ ಒಂದು ಅನುಭವಿಸ್ತಾನೋ ಅದಕ್ಕೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆವ ಪಡೆದವರಂತೆ ಕಾಣಿರಿ ಅಂತ ಕಾಣಿರೋ ಅನ್ನೋ ಹಾಗೆ ಭಗವಂತನ ಅರ್ಪಿಸ್ಬಿಡ್ತಾನೆ. ಅದು ಅದನ್ನು ನಿವೇದನೆ ಮಾಡೋದು ಸಹಜ. ಅದು ಅದರಿಂದನೇ ಮಾನವನ ಒಂದು ಒಂಥರ ಸಂಸ್ಕೃತಿ ಅಥವಾ ಸಂಸ್ಕಾರ ಅನ್ನೋದು ಬೆಳೀತಾ ಹೋಗುತ್ತೆ. ಆದ್ದರಿಂದ ಇದ್ರ ಹಿಂದಿನ ಕಗ್ಗದಲ್ಲಿ ದೇವ ಮಂದಿರ ಭಜನೆ ಪೂಜಾ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ ಭಾವಂ ಕ್ಷುಲ್ಲ ಜ ಜಗದಿ ಬಿಡಿಸಿ ಮೇಲೊಯ್ಯುವುದಾವುದಾದೊಡಮೊಳಿತು ಮಂಕುತಿಮ್ಮ ಅಂತ ಸುಂದರವಾಗಿ ಹೇಳ್ತಾರೆ. ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಇವೆಲ್ಲದೂ ಕೂಡ ಜೀವನದ ಅಲಂಕಾರ, ಮನಸ್ಸಿನ ಉದ್ಧಾರ. ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಜೀವನಕ್ಕೊಂದು ಎಕ್ಸೈಟ್ಮೆಂಟ್ ಸಿಗುತ್ತೆ, ನಮ್ಮ ಬಾಳಿಗೆ ಒಂದು ಮೀನಿಂಗ್ ಸಿಗುತ್ತೆ. ಆ ಮೀನಿಂಗಿಗೋಸ್ಕರ, ಆ ಒಂದು ಆ ಎಕ್ಸೈಟ್ಮೆಂಟ್ಗೋಸ್ಕರ, ಆ ಅಲಂಕಾರಕ್ಕೋಸ್ಕರ ಇದನ್ನೆಲ್ಲ ನಾವು ಮಾಡಬೇಕು. ಯಾವುದು ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳೆಲ್ಲದು ಕೂಡ ಯಾಕೆ ಮಾಡಬೇಕು ಅಂದರೆ, ಭಾವ ಭಾವಂ ಕ್ಷುಲ್ಲ ಜಗದಿ ಬಿಡಿಸಿ ಮೇಲೊಯ್ಯುವ ಯಾವುದು ಯಾವುದಾದ್ರೂ ಒಳ್ಳೆಯದು ಅಂತ. ಈ ನಮ್ಮ ಒಂದು ಜಂಜಾಟದಲ್ಲಿ, ಈ ನಿತ್ಯದ ಜಂಜಾಟದಲ್ಲಿ ಕಚ್ಕೊಂಡಿರೋ ಒಂದು ಕ್ಷುಲ್ಲ ಜಗದ ಒಂದು ಯಾವುದು ನೀಚವಾದ ಜಗದ ಒಂದು ವಿಚಾರದಲ್ಲಿ ಕಚ್ಕೊಂಡಿರೋ ಬದಲು ನಮ್ಮ ಒಂದು ನಮ್ಮ ಭಾವವನ್ನು ಮೇಲೆ ಕೆತ್ಕೊಂಡು ಹೋಗುತ್ತೆ ಪೂಜೆ ಪ್ರಸಾದಗಳು. ಅದೇ ಥರ ಭಗವಂತನಿಗೆ ಹೂವು, ಉಣಿಸು, ಮುಡುಪು ಮುಡುಪು ಒಡವೆ ಎಲ್ಲ ಕೊಡೋದು ಅವನಿಗೋಸ್ಕರ ಅಲ್ಲ, ನಮಗೋಸ್ಕರ. ಯಾಕಂದರೆ ನನಗದು ಒಳ್ಳೇದು ಅಂತ ಗೊತ್ತಾದಾಗ ನನಗೆ ಯಾವುದು ಒಳ್ಳೇದು ಅದನ್ನೆಲ್ಲದು ಭಗವಂತನಿಗೆ ಅರ್ಪಿಸ್ಬಿಡ್ತೀನಿ ಅಂತ. ಆದ್ದರಿಂದ ಪತ್ರಂ ಪುಷ್ಪಂ ಫಲಂ ತೋಯಂ ಅದು. ಆಮೇಲೆ ಇನ್ನೊಂದು ತುಂಬ ಸುಂದರವಾಗಿ ಎಲ್ಲೋ ಒಂದು ಈ ಕೊಟೇಶನ್ ನೋಡಿದೆ ಇಂಗ್ಲೀಷಲ್ಲಿ ಇದು, Sweater is a garment a mother puts on a child when she is feeling cold ಅಂತ. ಅಂದರೆ ತಾಯಿ ತನಗೆ ಯಾವಾಗ ಚಳಿ ಆಗುತ್ತೋ ಆವಾಗ ಯಾವ ಗಾರ್ಮೆಂಟ್ನ ಮಗು ಮೇಲೆ ಹಾಕ್ತಾಳೋ ಅದಕ್ಕೆ ಹೆಸರು ಸ್ವೆಟರ್ ಅಂತ. ಆದ್ದರಿಂದ ನನಗೆ ಬೇಕು ಏನೋ, ನನಗೆ ಬೇಕಾಗಿರೋ ಉತ್ತಮವಾದದ್ದು ಇದು ಅಂದರೆ ಅದನ್ನು ಭಗವಂತನಿಗೆ ಅರ್ ಅರ್ಪಿಸೋದು ಅದು ಮಾನವನ ಸಹಜ ಧರ್ಮವಾಗಿರಬೇಕು. ಆದರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಕಮ್ಮಿ ಮಾಡ್ಕೊಂಬಿಟ್ಟಿದ್ದೀವಿ, ಅದರಿಂದ ಆಚೆ ಬಂದ್ಬಿಟ್ಟಿದ್ದೀವಿ. ಆದರೂ ಕೂಡ ಎಷ್ಟು ಸುಂದರವಾಗಿ ಹೇಳ್ತಾರೆ ಡಿ ವಿ ಜಿಯವರು. ಮತ್ತೊಮ್ಮೆ ನೋಡೋಣ. ದೇವನೇನತಿಶಯಿನ ಅತಿಶಯಿತ ಮಾನಿಸನೆ ಭೋಗಕ್ಕೆ. ಸೊ ಭಗವಂತನಿಗೆ ಬೇಕಿಲ್ಲ ಇದೆಲ್ಲ, ಆದರೆ ನಮಗೋಸ್ಕರ ಬೇಕು, ನಮ್ಮ ಉದ್ಧಾರಕ್ಕಾಗಿ. ಭಾವಂ ಕ್ಷುಲ್ಲ ಜಗದಿ ಬಿಡಿಸಿ ಮೇಲ್ವೊಯ್ಯುವುದಾವುದಾದೊಡಮಳಿತು ಮಂಕುತಿಮ್ಮ. ಈ ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರಗಳು, ಮನಸ್ಸಿನ ಉದ್ಧಾರಗಳು. ಆದ್ದರಿಂದ ಇದನ್ನು ಮಾಡೋದ್ರಿಂದ ನಾವು ಪ್ರತಿ ಕ್ಷಣವೂ ಮೇಲ್ಮೇಲೆ ಹೋಗ್ತಾ ಇರ್ತೀವಿ, ನಮ್ಮ ಕಾನ್ಷಿಯಸ್ನೆಸ್ ಮೇಲೆ ಹೋಗ್ತಾ ಇರುತ್ತೆ. ನಿನ್ನೆ ನೋಡಿದ ಹಾಗೆ ಆಶಾ ಆಶಾ ವಿನಾಶಮುಂ ಧೀಶಕ್ತಿಯುದ್ಭವಂ ಯುದ್ಭವಮುಂ ಈಶಪ್ರಸಾದದಿ ಮಂಕುತಿಮ್ಮ ಅಂತ ಹೇಳಿದರು. ಆದ್ದರಿಂದ ಭಗವಂತನ ಪ್ರಸಾದಕ್ಕೋಸ್ಕರ ಅವನಿಗೆ ಯಾವಾಗಲೂ ಸಂತೃಪ್ತನು, ಆದರೆ ಅವನು ಕೊಟ್ಟು ನಾನು ಸಂತೋಷವಾಗಿದ್ರೆ ಅವನು ಸಂತೋಷ ಸಂತೋಷದಿಂದ ಇರ್ತಾನೆ ಅನ್ನೋದೇನೋ ನಮ್ಮ ನಂಬಿಕೆ ಅಷ್ಟೆ. ಇನ್ನೊಂದು ಸತಿ ನೋಡೋಣ ಬನ್ನಿ ಸುಂದರವಾದ ಕಗ್ಗ. ದೇವನೇನತಿಶಯಿತ ಮಾನಿಸನೆ ಭೋಗಕ್ಕೆ ಹೂವುಣಿಸು ಮುಡುಪೊಡವೆಯವನಿಗಂಬೇಕೆ, ಆವುದೊಳ್ಳಿತೋ ತನಗೆ ನರನದನು ಪರಮಂಗೆ ನೈವೇದಿಪುದು ಸಾಜ ಮಂಕುತಿಮ್ಮ. ದೇವ ಮಂದಿರ ಭಜನೆ ಭೂ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ, ಭಾವಂ ಕ್ಷುಲ್ಲ ಜಗದಿ ಬಿಡಿಸಿ ಮೇಲೊಯ್ಯುವುದಾದ ಮೇ ಮೇಲೊಯ್ಯುವುದಾವುದಾದೊಡಮಳಿತು ಮಂಕುತಿಮ್ಮ ಅನ್ನೋ ಈ ಸುಂದರವಾದ ಎರಡು ಕಗ್ಗಗಳನ್ನು ಕೊಟ್ಟಂಥ ಡಿ ವಿ ಜಿಗೆ ನಮಸ್ಕಾರವನ್ನು ತಿಳಿಸ್ತಾ ಇಲ್ಲಿಗೆ ನಿಲ್ಲಿಸೋಣ. ನಾಳೆ ಮತ್ತೊಮ್ಮೆ ಸಿಗೋಣ. ಸಂತೋಷವಾಗಿರಿ, ಖುಷಿಯಾಗಿರಿ, ಮಜಾ ಮಾಡ್ಕೊಂಡಿರಿ, ಆನಂದವಾಗಿರಿ, ಸೇಫಾಗಿರಿ. ಮತ್ತೊಮ್ಮೆ ನಾಳೆ ಸಿಗೋಣ.